ನಾನು ನಿಮ್ಮ DVG voice Kariyappa ಹಾಗೂ NGO. ಇಲ್ಲಿ ನಾನು ಜಿಲ್ಲೆಯ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಗೂ ವಿದ್ಯಾರ್ಥಿನಿಯರಿಗೆ ಅಥವಾ ಕೆಲಸ ಮಾಡುವ ಇಂಟ್ರೆಸ್ಟ್ ಇರ್ತಕ್ಕಂಥ ವ್ಯಕ್ತಿಗಳಿಗೆ, ಕೆಳಗಡೆ ನನ್ನ ನಂಬರ್ ಇರುತ್ತೆ. ನೀವು ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಥವಾ ಪಕ್ಕದ ಊರಿನ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡಲು ಒಂದು ಸುವರ್ಣ ಅವಕಾಶವನ್ನ ನಿಮಗೆ ಕೊಡ್ತಾ ಇದ್ದೀನಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಈ ಸ್ವತ್ತುಗಳು, ಡೋರ್ ನಂಬರ್ಗಳು, ಮನೆಯ ಡೋರ್ ನಂಬರ್ಗಳು ಹಾಕ್ಲಿಕ್ಕೆ ಅದಕ್ಕೆ ಸರಿಯಾದ ಕಾನೂನು ಕ್ರಮವಾಗಿ ನಿಮ್ಮ ಮನೆಯ ಬಾಗಿಲಿಗೆ, ಅಂದ್ರೆ ಈ ಸಾರ್ವಜನಿಕರ ಮನೆಯ ಬಾಗಿಲಿಗೆ ಹೋಗಿ ಒಂದು ಈ ರೀತಿಯ ಒಂದು ಫ್ಲೆಕ್ಸ್ ಬೋರ್ಡ್ ಅನ್ನ ಅವರ ಮನೆ ಬಾಗಿಲಿಗೆ ಹಾಕಬೇಕು. ಈ ಆದೇಶ ಇದೆ, ಇದು ಸರ್ಕಾರದಿಂದ ಆದೇಶ ಇದೆ. ಆ ಆದೇಶದ ಪ್ರಕಾರ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ನನ್ನ ನಂಬರಿಗೆ ಕರೆ ಮಾಡಿ ಕೆಲಸಕ್ಕೆ ಜಾಯಿನ್ ಆಗಿ. ನಮ್ಮ ಉದ್ದೇಶ ಒಂದೇ, ನನ್ನ NGO ಉದ್ದೇಶವೂ ಒಂದೇ. ಯಾರೂ ಸಹ ಖಾಲಿ ಕುತ್ಕೋಬಾರ್ದು, ಪ್ರತಿಯೊಬ್ಬರು ಸಹ ದುಡಿಬೇಕು. ಆ ದುಡಿಮೆಯ ರೊಕ್ಕದಲ್ಲಿ ಪ್ರತಿಯೊಬ್ಬರು ಜೀವನ ಮಾಡಬೇಕು ಅನ್ನೋದೇ ಈ ನಮ್ಮ ಸಂಸ್ಥೆಯ ಉದ್ದೇಶ ಹಾಗೂ ಸಿದ್ಧಾಂತವಾಗಿರುತ್ತದೆ. ಹಾಗಾಗಿ ಇಲ್ಲಿ ಕೆಲಸ ಮಾಡ್ತಕ್ಕಂಥ ದಾವಣಗೆರೆ ಜಿಲ್ಲೆಯ ವ್ಯಕ್ತಿಗಳು ಕರೆ ಮಾಡಿ, ನಿಮಗೆ ಕೆಲಸ ನಾವೇ ಕೊಡುತ್ತೇವೆ, ನಾವೇ ಕೊಡುತ್ತೇವೆ. ನಮಸ್ಕಾರ.